ಬೆಂಗಳೂರಿನ ಆ, ತಂಡದವರು
ದಿಗಂತ.
ಈ ಗುಡ್ಡಾಪುರ ದಾನಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಆ, ತಿಂಡಿಗೆ ಬಂದ ತುಂಡೇರಾಯ ಅಂತಕ್ಕಂಥ ಒಂದು ವಿಡಂಬನಾತ್ಮಕ ನಾಟಕ. ಆಕ್ಚುಲಿ ಇದನ್ನ ಮೂಲ ಪ್ರೇರಣೆ ಇದು ಇಂಗ್ಲಿಷ್ ನಾಟಕ. ಇದನ್ನ ಕನ್ನಡಕ್ಕೆ ತಂದು ಆ, ಈ ರಂಗಕ್ಕೆ ತರಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥವ್ರು ನ- ತಮಗೆಲ್ಲರಿಗೂ ಗುರುತಿದ್ದಂತೆ ಪ್ರಕಾಶ್ ರಾಯ್ ಅವರು. ಪ್ರಕಾಶ್ ರಾಜ್ ಅಥವಾ ಪ್ರಕಾಶ್ ರಾಯ್ ಅಂತ ಕರೀತಾರೆ. ಒಬ್ಬ ಅದ್ಭುತ ನಟ, ನಿರ್ದೇಶಕ, ನಿರ್ಮಾಪಕ. ಆ, ತಮಗೆಲ್ಲರಿಗೂ ಗುರುತಿದ್ದ ಕನ್ನಡಿಗರೇ ಪ್ರಕಾಶ್ ಆ, ರಾಯ್ ಅಥವಾ ಪ್ರಕಾಶ್ ರಾಜ್ರವರ ದಕ್ಷ ಮಾರ್ಗದರ್ಶನದಲ್ಲಿ ಮೂಡಿ ಬಂದಿರತಕ್ಕಂಥ ತಿಂಡಿಗೆ ಬಂದ ತುಂಡೇರಾಯ ಆ, ನಮ್ಮ ಆ, ಶ್ರೀಮಠದಲ್ಲಿ ಎರಡನೇ ತಾರೀಕು ಏಳು ಮೂವತ್ತು ಏಳು ಮೂವತ್ತರಿಂದ ಎಂಟು ಗಂಟೆಗೆ ಅದನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಮ್, ಪ್ರತಿ ವರ್ಷ ಏನಾದರೂ ಕಾರ್ಯಕ್ರಮಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಮ್ಮ ಶ್ರೀಮಠದಲ್ಲಿ ಜಾತ್ರಾ ಅಂಗವಾಗಿ ಮಾಡ್ತಿದ್ದೆವು. ಈ ವರ್ಷ ನಾವು ಇದನ್ನ, ಈ ನಾಟಕ ತಿಂಡಿಗೆ ಬಂದ ತುಂಡೇರಾಯ ಅಂತಕ್ಕಂಥ ನಾಟಕವನ್ನು ನಾವು ಮಾಡಬೇಕು ಅಂತೇಳಿ ಅವ್ರನ್ನ ಸಂಪರ್ಕಿಸಿದಾಗ ಅವರು ಸಹಿತ ಬಹಳ ಖುಷಿಯಿಂದ ಬರ್ತೇವೆ ಅಂತೇಳಿ ಒಪ್ಕೊಂಡು ಈ ನಾಟಕದ ಪ್ರಯೋಗವನ್ನು ನಮ್ಮ ಶ್ರೀಮಠದ ಆವರಣದಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಇದ್ರ ಇದ್ರ ಬಗ್ಗೆಯೂ ಸಹಿತ ತಾವು ಹೆಚ್ಚಿನ ಒಂದು ಪ್ರಚಾರವನ್ನು ಕೊಡಬೇಕು ಅಂತ ತಮ್ಮಲ್ಲಿ ಹೇಳ್ಕೊಂತ, ನಮ್ಮ ಶ್ರೀಮಠ ನಿರಂತರವಾಗಿ ಸಾಹಿತ್ಯಿಕ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮಾಡ್ತಾ ಬಂದಿದೆ. ಅದರ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಹಿತ, ಕಾರ್ಯಕ್ರಮಗಳಿಗೂ ಸಹಿತ ಹಿಂದೆ ಬಿದ್ದಿಲ್ಲ. ಏನೇ ಕಾರ್ಯಕ್ರಮ ಬಂದರೂ ಸಹಿತ ನಾವಲ್ಲಿ ಬಹಳ ಅಚ್ಚುಕಟ್ಟಿನಿಂದ ನಮ್ಮ ಶ್ರೀಮಠದ ವತಿಯಿಂದ ಕ- ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರದ ಅಗತ್ಯತೆ ಬಹಳ ಇದೆ. ಒಟ್ಟು ನಾವು ಈಗ ಇಲ್ಲಿ ನಾವು ಏನು ಮಾಡೋದು, ಹಿರಿಯ ನಾಗರಿಕರ ವೇದಿಕೆ ಆರು ಸಂಘಟನೆಗಳು ಕೂಡಿಕೊಂಡು ಈ ಕಾರ್ಯಕ್ರಮಗಳನ್ನೆಲ್ಲವನ್ನು ನಾವು ಸಹಿತ ಮಾಡ್ಕೊತ ಬರ್ತಾ ಇದ್ದೇವೆ. ಅದಕ್ಕೆ ಆ, ತಮ್ಮ ಬೆಂಬಲ, ತಮ್ಮ ಸಹಕಾರವನ್ನು ಮತ್ತೊಮ್ಮೆ ನಾನು.